ಬೆಳಗಾವಿ ಜಿಲ್ಲೆಯ kagavad ತಾಲೂಕಿನ ಶೇಡಬಾಳ ಗ್ರಾಮದ ಮಾಯವ್ವನಕೆರೆ ನಿವಾಸಿಗಳು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ನರಳುತ್ತಿದ್ದಾರೆ. ಮನೆ, ಕುಡಿಯುವ ನೀರು, ರಸ್ತೆ, ಚರಂಡಿ, ವಿದ್ಯುತ್ ಹಾಗೂ ಆಸ್ಪತ್ರೆಯಂತಹ ಮೂಲ ಸೌಲಭ್ಯಗಳಿಲ್ಲದೆ ಶೆಡ್ಗಳಲ್ಲಿ ಜೀವನ ಸಾಗಿಸುತ್ತಿರುವ ಪರಿಸ್ಥಿತಿ ಎದುರಾಗಿದೆ.
ಇಲ್ಲಿ ತನಕ ಅಷ್ಟ ಸ್ಟಾಪ್ ಐತಿ. ಈ ಗಟ್ರ ಸಪ್ಲೈ ಆಗಿಲ್ಲ. ಅದನ್ನೇನು ಸ್ವಚ್ಛ ಮಾಡೋರಿಲ್ಲ, ಏನಿಲ್ಲ. ಹಾಂ, ಪ್ರತಿಯೊಂದು ಗಟ್ರ ಪಂಚಾಯತ್ ಅವ್ರು ಯಾರು ಒಟ್ಟ ಸಹಕಾರ ಮಾಡಬಾರ್ರಿ. ಪ್ರತಿಯೊಂದು ಗಟ್ರ ಸಪ್ಲೈ ಆಗಿಲ್ರಿ, ಪಂಚಾಯತ್ ಸ್ಟಾಪ್ ಅದ ರೀ. ಹಿಡ್ಕೊಂಡ್ರಿ ಇದು ಲಾಸ್ಟ್ ಇಂತ ಕೈ.
ಮಾಯಕ್ಕನಕೆರೆ ಜನರ ಪಾಡು ದುರಸ್ಥಿತಿಯಾಗಿದೆ. ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಸ್ಪಂದನೆ ಇಲ್ಲ ಎಂದು ಸ್ಥಳೀಯ ಗೌರಿ ಸುನಿಲ್ ನಾಯಕ್ ಹಾಗೂ ಸುಜಾತಾ ಪಿಂಟು ಕಟಗೇರಿ ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಮಾಯನಕೆರೆ ರೀ.
ಓಕೆ.
ಮಾಯನಕೆರೆಗೆ ಯಾನ ಸವಲತ್ತು ಇಲ್ಲ ರೀ.
ಹ್ಞೂ
ನಾವು ಬಂದು ಇಪ್ಪತ್ತು ಮೂವತ್ತು ವರ್ಷ ಆಯ್ತು ರೀ.
ಹ್ಞೂ
ಬರ್ತಾರೆ ರೀ ಇಲೆಕ್ಷನ್ದವ್ರು, ಇಲ್ಲಿ ಹಾಕೋತಾರೆ ರೀ, ಹೋಗಿ ಬಿಡ್ತಾರೆ ರೀ.
ಓಕೆ ರೀ.
ನಮ್ಗೆ ನುಸ್ತ ಆಶ್ವಾಸನೆ ಕೊಡ್ತಾರೆ ರೀ, ಮನೆ ಕೊಡ್ತೀವಿ, ಹಕ್ಪತ್ರ ಕೊಡ್ತೀವಿ ಅಂತ. ಹಕ್ಪತ್ರ ಇಲ್ಲ ರೀ, ಲೈಟ್ ಇಲ್ಲ ರೀ, ನೀರು ಕುಡಿಸೋ ಇಲ್ಲ ರೀ.
ಹ್ಞೂ ಹ್ಞೂ
ಒಂದೇ ಬರತ್ತೆ ರೀ, ಒಂದು ತಿಂಗ್ಳು ಬಂದು ಬಿದ್ರೆ ಬಿತ್ತರಿ, ಹದಿನೈದು ದಿವ್ಸ ಬಂದ್ರೆ ಬಿತ್ತಿರಿ.
ಹ್ಞೂ
ಗಟ್ರಗಳು ಸ್ವಚ್ಛ ಇಲ್ಲ ರೀ, ಹುಡುಗ್ರಿಗೆ ಸಾಲಿ ವ್ಯವಸ್ಥೆ ಇಲ್ಲ ರೀ, ಯಾನೇ ಇಲ್ಲ ರೀ.
ಓಕೆ ರೀ. ಈಗಮ್ಮ ಇಲ್ಲಿ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಬಂದು ಹೋಗ್ಯಾರಂತಲ್ಲ ರೀ ಅಮ್ಮ?
ಇಲ್ಲ ರೀ, ಯಾವಾಗ ನಮ್ಗೆ ಗಟ್ಟಿ ಬಿದ್ದಿಲ್ರಲ್ಲ, ಬಂದ್ರೆ ನಮ್ಗೆ ಗಟ್ಟಿ ಬೀಳ್ಬೇಕ್ರಲ್ಲ ಒಬ್ರಿಗೆ ರೀ, ಹೆಣ್ಮಕ್ಳಿಗೆ ರೀ.
ಹ್ಞೂ
ಗಂಡು ಮಕ್ಳು ಗಟ್ಟಿ ಬಿದ್ರೆ ಏನು ಗೊತ್ತಿಲ್ಲ ರೀ, ಗಂಡು ಮಕ್ಳಿಗೆ ನಾವು ಕೇಳ್ರಿ.
ಈಗ ಆಲ್ರೆಡಿ ಬೋರ್ ಬಂದ್ ಬರ್ತೈತಿ.
ಓಕೆ. ಇದು ಅಮ್ಮ ತಿಂಗಳದು ತಿಂಗಳ ಸಮಸ್ಯೆನಾ ಅಥವಾ ವರ್ಷದ ಸಮಸ್ಯೆ ಇದೆ ರೀ ಇದು?
ಇದು ಇಪ್ಪತ್ತು ವರ್ಷದ ಆಯ್ತು ರೀ, ಇಪ್ಪತ್ತೈದು ವರ್ಷ ಆಯ್ತು ರೀ, ಇದು ಸಮಸ್ಯೆ ನಡೆದೈತಿ ರೀ.
ಹಾಂ, ಇಲ್ಲಿ ಯಾವುದೇ ಅಧಿಕಾರಿಗಳು ಬಂದಿಲ್ಲ ರೀ?
ಯಾವ ಅಧಿಕಾರಿ ಇಲ್ಲ ರೀ.
ಹ್ಞೂ
ಹಾಕೊಂಡು ಹೋಗ್ತಾರ ಅಟ್ಟಾರಿ, ಹೇಳ್ರಿ ನಮ್ಗೆ ಆಶ್ವಾಸನ ಹಾಕಿ ಹಾಕ್ಪತ್ರ ಹಾಕಿ ಕೊಡ್ತೀವಿ, ಮನೆ ಕಟ್ಟಿ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಮುಂದೆ ಬರಲ್ರಿ, ಯಾರು ಒಬ್ರು ಭೀ ಕೇಳಕ್ಕೆ ಬರಲ್ರಿ ನಮ್ಮನ್ನ. ಮತ್ತು ಹೆಣ್ಮಕ್ಳು ಅದಾರ ಮುಂದೆ ಆಲತ್ತಾರ ರೀ, ಗಂಡು ಮಕ್ಳಿಗೆ ಹಿಂದೆ ಕಾಲು ಜಗಲತ್ತಾರ ರೀ.
ಈಗ ಟೋಟಲ್ ಎಷ್ಟು ಜನ ವಾಸವಾಗಿದ್ದೀರಮ್ಮ ಇಲ್ಲಿ?
ಇಲ್ಲಿ ಒಂದು ನಾಲ್ಕುನೂರು ಮನೆ ಅದಾವ್ರಲ್ಲ.
ಹೌದು ರೀ.
ಹಾಂ ರೀ.
ಇದು ಯಾವುದೇ ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ ರೀ ಕಡೆ?
ಯಾನೇ ಇಲ್ರಿ. ಎಲ್ಲ ಕ ಎಲ್ಲ ಊರಿಗೆ ಸೊಯ್ ಐತ್ರಿ. ಮತ್ತು ಈ ಮಾಯನಕೆರೆಗೆ ಯಾಕೆ ಸೊಯ್ ಇಲ್ರಿ?
ಹ್ಞೂ ಹ್ಞೂ
ಎಲ್ಲ ಊರುಗಳು ತಿರ್ಗಾಡ್ತೀವಿ ನಾವು, ಎಲ್ಲ ಊರಿಗೆ ಸೊಯ್ ಐತ್ರಿ. ಮಾಯನಕೆರೆ ಮ್ಯಾಗ ಅಟ್ಟ ಯಾಕ್ರಿ ಹೆಂಗ್ರಿ?
ಇಲ್ಲಿ ಬಸ್ ವ್ಯವಸ್ಥೆ ಅದು ಕೂಡ ಏನೂ ಇಲ್ಲ ರೀ?
ಬಸ್ ವ್ಯವಸ್ಥೆ ಇಲ್ರಿ, ಏನಿಲ್ರಿ. ಊರ್ ತಕ ನಡ್ಕೋತ ಹೋಗುದ್ರಿ, ಶಡಬಾಳ್ ತಕ ಮೂರು ಕಿಲೋಮೀಟ್ರ್.
ಈಗ ಕುಡಲಿಕ್ಕೆ ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ತೀರಮ್ಮ?
ಬೋರ್ ಚಾಲು ಇದ್ರೆ ಇರ್ತೈತ್ರಿ, ಇರ್ಲಿಕ್ರ ಕೆರೆನ ತನ್ನ ತುಂಬ್ಕೊಂಡ್ ತೊಗೊಂಬರ್ತೀವಿ ರೀ.
ಮತ್ತು ಇಲ್ಲಿ ಏನಾದರೂ ಆಸ್ಪತ್ರೆ ಅದು ರೀ?
ಯಾನ ಆಸ್ಪತ್ರೆ ಏನಿಲ್ರಿ, kagavadಕ್ಕೆ ಹೋಗಬೇಕ್ರಿ.
ಹಾಂ, ಹೌದೇನು ರೀ ಅಮ್ಮ?
ಹಾಂ ರೀ.
ಜನರ ಮತ ಬೇಕಾದಾಗ ಮಾತ್ರ ಜನಪ್ರತಿನಿಧಿಗಳು ಬಾಗಿಲು ತಟ್ಟುತ್ತಾರೆ. ಸಮಸ್ಯೆ ಬಗೆಹರಿಸುವಲ್ಲಿ ಸರ್ಕಾರ ನಿರ್ಲಕ್ಷ್ಯ ತೋರಿಸುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಸೌಲಭ್ಯಗಳಿಂದ ವಂಚಿತ ಗ್ರಾಮಕ್ಕೆ ಪರಿಹಾರ ಯಾವಾಗ ಎಂದು ಸ್ಥಳೀಯರು ಸರ್ಕಾರದ ಗಮನ ಸೆಳೆದಿದ್ದಾರೆ.
ಏನು ಬೆಳಗಾವಿ ಜಿಲ್ಲೆ kagavad ತಾಲೂಕಿನ ಏನು ಒಂದು ಮಾಯವ್ವನಕೆರೆ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದಂತಹ ಒಂದು ಗ್ರಾಮವಾಗಿದೆ ಇದು. ಇಲ್ಲಿ ಯಾವುದೇ ರೀತಿ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಲಿ, ಎ ಸಿ ಆಗಲಿ ಮತ್ತು ಸಂಬಂಧಪಟ್ಟ ಪಟ್ಟಣ ಪಂಚಾಯತಿ ಇಲಾಖೆ ಅಧಿಕಾರಿಗಳಾಗಲಿ ಈ ಕಡೆ ಸ್ಪಂದಿಸಿಲ್ಲ ಅಂತ ಇಲ್ಲಿ ಒಂದು ಗ್ರಾಮದ ಒಂದು ಆರೋಪ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ನಾವು ಇಲ್ಲಿ ಬಂದಿರತಕ್ಕಂತಹ ಒಂದು ನೋಟ ನೋಡ್ತಿರ್ಬೇಕಂದ್ರೆ ಯಾವುದೇ ರೀತಿ ಇಲ್ಲಿ ಒಂದು ರಸ್ತೆ ಆಗಲಿ, ಚರಂಡಿ ಆಗಲಿ, ಕುಡಿಯುವ ನೀರಿನ ಸಮಸ್ಯೆ ಕೂಡ ಎದುರಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಜ ಗ್ರಾಮಸ್ಥರಿದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಅಮ್ಮ ಹೇಳಿ, ಏನ್ ಸಮಸ್ಯೆ ಇದೆ?
ನಮಗಿಲ್ಲಿ ಇರಾಕ ವ್ಯವಸ್ಥೆ ಇಲ್ರಿ.
ಹ್ಮ್
ಮನಿಗಳೆಲ್ಲ ಮಳಿ ಬಂದಂದ್ರೆ ಎಲ್ಲ ಸೋರ್ತಾವ್ರಿ ಅಂತ.
ಓಕೆ.
ಆಮೇಲೆ ಲೈಟ್ ವ್ಯವಸ್ಥೆನೂ ಇಲ್ರಿ. ನಿನ್ನ ರಾತ್ರಿ ಲೈಟ್ ಹೋಗ್ಯಾವ್ರಿ, ಇನ್ನೂವರೆಗೆ ಲೈಟ್ ಇಲ್ರಿ. ಅಂದ್ ನೀರಿನ ವ್ಯವಸ್ಥೆನೂ ಇಲ್ರಿ. ನಾಲ್ಕು ದಿನ ಆಯ್ತು ಈಗ ಬೋರ್ ಬಂದ್ ಬಿದ್ದೈತ್ರಿ. ಬೋರ್ ಬಂದ್ ಬಿದ್ದೈತ್ರಿ, ಅವ್ರೇನು ವ್ಯವಸ್ಥೆ ಮಾಡಿಲ್ರಿ, ಚಾಲೂನು ಮಾಡಿಲ್ರಿ.
ಈಗ ಇಲ್ಲಿ ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿರೇನು?
ಇಲ್ರಿ, ಬಂದಿಲ್ರಿ, ಯಾರೂ ಬಂದೇ ಇಲ್ರಿ.
ಓಕೆ,
ಮತ್ತು ಇಲ್ಲಿ ಇರಾಕಂತೂ ವ್ಯವಸ್ಥೆ ನಮಗಂತೂ ಒಂದು ವ್ಯವಸ್ಥೆ ಮಾಡೇ ಇಲ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಗೌರಿ ಸುನಿಲ್ ನಾಯ್ಕ್ ಅಂತ ರೀ.
ಹಾಗೆ ಮತ್ತೊಬ್ರು ನಮ್ ಜೊತೆ ಇದ್ದಾರೆ, ಅವರು ಕೂಡ ಏನ್ ಹೇಳ್ತಾರೆ ಅಂತ ಕೇಳೋಣ. ಅಮ್ಮ, ಏನೇನ್ ಸಮಸ್ಯೆ ಇದ್ರಿ?
ಇಲ್ಲಿ ಏನು ಅಂದ್ರೆ ಸೌಲಭ್ಯ ಗಟ್ರಗಳು ಮಾಡ್ಯಾರ್ರಿ, ಗಟ್ರಗಳು ಮುಂದೆ ಹೋಗಂಗಿಲ್ರಿ. ಹುಡುಗರು ತಿರ್ಗಾಡೋದು ಈಗ ಗಟ್ರಗಳೆಲ್ಲ ನಾರ್ತಾವ್ರಿ.
ಹ್ಮ್
ಮತ್ತು ಗಟ್ರಗಳು ಮಾಡಿದ್ರೆ ಬಾ ಅನ್ನ ಬರಂಗಿಲ್ರಿ. ಕರೆಂಟ್ ಸರಿಯಾಗಿ ಕೊಡಂಗಿಲ್ರಿ. ಇಪ್ಪತ್ನಾಲ್ಕು ಕರೆಂಟ್ ಬೇಕ್ರಿ ಬೇಕ್ರಿ ನಮಗೆ ರೀ. ಮನಿ ಸ ಏಳು ಎರಡು ನೂರ
ಇಲ್ಲಿ ಎಷ್ಟು ಜನ ವಾಸವಾಗಿದ್ದೀರಮ್ಮ?
ಎರಡು ನೂರ
ಅರವತ್ತು ಜನ ಅದಾರ ಮನಿಗಳದಾರ ಟೋಟಲ್ದಾಗ ರೀ.
ಹಾ,
ಅಷ್ಟೆಲ್ಲ ಸೌಲಭ್ಯ ಆಗ್ಲತ್ತ ನಾವು ಇದನ್ನ ಹೋರಾಟ ಮಾಡತ್ತೇವ್ರಿ.
ಇಲ್ಲಿ ಪಟ್ಟಣ ಪಂಚಾಯತ್ ಅವರು ಮತ್ತೆ ನಿಮ್ಗೆ ಏನೇನು ಆಶ್ವಾಸನೆ ಕೊಟ್ಟಾರಮ್ಮ ಇಲ್ಲಿ?
ಈಗ ಏನು ಸದ್ಯದ್ರ ಕೊಟ್ಟಿಲ್ರಿ. ಗಂಡ್ ಮಕ್ಳು ಹತ್ತು ಜನ ಹೋತಾರ್ರಿ, ಹತ್ತು ಜನ ಹೋದ್ಬೇಕು ಅವ್ರು ಬರ್ತಾರ್ರಿ. ಅವ್ರು ಏನಾಗೈತಿ ಅನ್ನೋದು ಹೇಳುದಿಲ್ರಿ, ಏನೂ ಇಲ್ರಿ. ಈಗ ಹೆಣ್ಮಕ್ಳು ಹೋರಾಟ ಮಾಡತನ ಎಲ್ಲರಿಗೂ ಒಲ್ಲೆಗೈತ್ರಿ ಈಗ ಮಾಡುದ್ರಿ.
ಈ ಕುಡಿಯುವ ನೀರಿನ ವ್ಯವಸ್ಥೆ ಹೆಂಗಿದೆ ಅಮ್ಮ ಇಲ್ಲಿ?
ಇಲ್ಲಿ ಬೋರ್ ಒಂದೇ ಐತ್ರಿ. ಆ ದಂಡಿ ಹಿಡ್ದು ಈ ದಂಡಿ ತನಕ ಬೋರ್ ಒಂದೇ ಐತ್ರಿ.
ಹ್ಮ್
ಆ ಬೋರಿನೂ ಕುಡಿತೀರಿ, ಅದು ನಾಲ್ಕು ದಿವ್ಸ ನಾಲ್ಕು ದಿವ್ಸ ಬಂದ್ ಬೀಳ್ತೈತ್ರಿ.
ಓಕೆ, ಮತ್ತೇನು ಸಮಸ್ಯೆ ಇದೆ ಅಮ್ಮ ಇಲ್ಲಿ?
ಹಾ, ಇದು ಗಟ್ರ ಆಗ್ಬೇಕ್ರಿ. ಮನೆಗಳ ಸಮಸ್ಯೆ ರೀ ಎಲ್ಲಾರ್ದು ರೀ.
ಹ್ಮ್ ಹ್ಮ್ ಲೈಟ್ ಒಂದು.
ಎಲ್ಲಾ ಮನೆಗಳು ಸೋರತಾವ್ರಿ. ಲೈಟ್ ಸಮಸ್ಯೆ ರೀ, ಎಲ್ಲಾನು ಸಮಸ್ಯೆ ಐತ್ರಿ. ಈಗ ಅದೆಲ್ಲ ಸಮಸ್ಯೆ ಬಗೆಹರಿಬೇಕತ್ರಿ ನಾವು ಇದನ್ನ ಹೋರಾಟ ಮಾಡತ್ತೇವ್ರಿ.
ಓಕೆ, ತಮ್ಮ ತಮ್ಮ ಹೆಸರಮ್ಮ?
ಸುಜಾತ ಪಿಂಟು ಕಟ್ಗೆ ರೀ.
ಏನು ಇಲ್ಲಿ ಗ್ರಾಮಸ್ಥರು ಹೇಳ್ತಿರ್ತಕ್ಕಂಥ ಮಾತೇನೆಂದ್ರೆ ನೀರಿನ ಸಮಸ್ಯೆ, ಬೋರಿನ ಸಮಸ್ಯೆ ಹಾಗೂ ಕರೆಂಟ್ ಸಮಸ್ಯೆ ಇಟ್ಟು ಒಟ್ಟಿನಲ್ಲಿ ಒಂದು ವಂಚಿತ ಗ್ರಾಮ ಅಂತಾನೆ ಹೇಳ್ಬೋದು. ಇಲ್ಲಿ ಸೌಲಭ್ಯಗಳ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಏನಾದರೂ ಕ್ರಮ ಕೈಗೊಂಡು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸಿಕೊಟ್ಟು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಕ್ರಮ ಕೈಗೊಂಡು ಒಂದು ಪರಿಹಾರ ಕೊಡಬೇಕಂತ ವಿನಂತಿಯಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಅತಿ ಶೀಘ್ರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮ ಈ ಸಂಬಂಧಪಟ್ಟ ಏರಿಯಾಕ್ಕೆ ಬಂದು ಇಲ್ಲಿ ಕುಂದುಕೊರತೆಗಳನ್ನ ಆಲಿಸಿ ಇವರಿಗೆ ಸಮಸ್ಯೆಯನ್ನು ಬಗೆಹರಿಸಿ ಕೊಡಬೇಕಂತ ನಮ್ಮ ವಾಹಿನಿಯು ಕೂಡ ಕಳಕಳಿಯಾಗಿದೆ ಅಂತ ಹೇಳ್ಬೋದು. Bhimsen Kamble, Bhoomi T V, Belagavi.
ಹಕ್ಪತ್ರಿ ಇಲ್ಲಿ ನಾವ್ ಎಲ್ಲ ತೋರ್ಸತ್ತ ಲೋಕಲ್ ಬಾಕಿ ತಿನ್ಸ್ತೇವಂದ್ರ
ಈಗ ನೋಡಿ, ಇಲ್ಲಿ ನೀರು ನೀರು ನೋಡ್ರಿ, ಪೂರಾ ದಂಡಿ ಹಿಡ್ಕೊಂಡು ನೀರು ಬರ್ತಾವ್ರಿ. ನೀರು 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 ಮುಂದೆ ಸಪ್ಲೈ ಅನ್ನೋದು ಒಟ್ಟ ಏನೂ ಇಲ್ಲ ರೀ.
ಇಲ್ಲಿ ಜನ ಇವ ನೀರ್ ಕುಡಿತಾರ ಮತ್ರಿ ಬೋರ್ದು. ಈಗ ನಾವ್ ಮುಂದಾಗನ ನಮಗೂ ಮಾಡೋನು ಕೊಡ್ವಾರಿ ಕೆಲಸ.
ಅದು ಪ್ಯಾಕ್ ಆಗೈತೆ.
ನೀರಿಂದು ಬೋರ್ ಲೈನ್ ಮಾಡ್ಯಾರಿ ಹೊಳ್ ನೀರ್ದು, ಅದ್ ಮನಿಗೆ ಬರ್ತೈತಿ ವರ್ಷ ಐತಿ ಹೇಳತ್ತ.
ಒಂದ್ ಇಪ್ಪತ್ತು ಮನೆ ಅಷ್ಟೇ ಕಟ್ಯಾರ ನೋಡ್ರಿ. ಗೌರ್ಮೆಂಟ್ ಸ್ಯಾಂಕ್ಷನ್ ಆಗೈತ್ರಿ ಅದು, ಇಪ್ಪತ್ತು ವರ್ಷ ಹಿಂದ್ಗಡೆ ಆಗೈತ್ರಿ.
ಒಟ್ಟು ಹಕ್ಕುಪತ್ರದವ್ರು ಸರ್.
ಹ್ಮ್.
ನೀವು ನೋಡ್ರಿ ಯಾ ನಮ್ನಿ.
ಇದು ಇರಾಕ ಸಪ್ಲೈ.
ಅಷ್ಟು.
ಹಾಂ.